ಸೊ ಹಲೋ ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ Ro fin Pets and Aquarium Tannery Road Bangalore ಲ್ಲಿ. ಇವತ್ತು ಒಂದು ಹೊಸ ಸ್ಟಾಕ್ ಅಪ್ಡೇಟ್ ಬಂದಿದೆ, ಅದನ್ನು ತೋರ್ಸೋಕೆ ಬಂದಿದ್ದೀನಿ. ಈ ಸಲ ಬಹಳಷ್ಟು ಒಳ್ಳೆ ಪ್ರೈಸ್ಗೆ ನಿಮಗೆ ಫಿಶಸ್ ಸಿಗ್ತಾ ಇದೆ. ಲೈಕ್ ಈ ಥರ quality fish two twenty five rupees ಸಿಗ್ತಾ ಇದೆ. ಮತ್ತು ನಿಮಗೆ ಗಪ್ಪೀಸ್ ಬಿಟ್ಟರೆ ಒನ್ ಟ್ವೆಂಟಿ ರುಪೀಸ್ ಮಾತ್ರ, ಅರವತ್ತು ರೂಪಾಯಿಗೆ ಮಾತ್ರ ಇಂಪೋರ್ಟೆಡ್ ಸಿಗ್ತಾ ಇದೆ. ಜೊತೆಗೆ ಬಹಳಷ್ಟು ವೆರೈಟಿ ಆದ ಫಿಶಸ್ ನಿಮಗೆ ಈ ಸಲ ನೋಡೋಕೆ ಸಿಗುತ್ತೆ. ಒಳ್ಳೆ ಒಳ್ಳೆ ಪ್ರೈಸಸ್ಸು, ಒಳ್ಳೆ ಒಳ್ಳೆ ಕ್ವಾಲಿಟಿ ಫಿಶಸ್ಸು. ನೋಡಿ, ಈ ಥರ ನೋಡ್ತಾ ಇದ್ದೀರಲ್ಲ, ಇಂಪೋರ್ಟೆಡ್ ಕ್ವಾಲಿಟಿ ಫಿಶ್ ಬರೀ ಅರವತ್ತು ರೂಪಾಯಿ ಮಾತ್ರ. ಮತ್ತು ಆರ್ಒನ ತೊಗೊಂಡು ಅದು ಕೂಡ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ಈ ಸಲ ಎಲ್ಲ ಫಿಶಸ್ ಕಮ್ಮಿ ಪ್ರೈಸ್ಗಿದೆ ಮತ್ತು ಕ್ವಾಲಿಟಿ ಕೂಡ ಭಾಳಷ್ಟು ಒಳ್ಳೆಯದಿದೆ. ಅದು ಅದಕ್ಕೋಸ್ಕರ ವೀಡಿಯೋ ಎಂಡ್ ತನಕ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಫಿಶಸ್ ಎಷ್ಟು ಪ್ರೈಸ್ ಇದೆ ಅಂತ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ಮತ್ತೆ ನಾನು ಬಂದಿದ್ದೀನಿ K Ro fin Pets and Aquarium Tannery Road Bangalore ಲ್ಲಿ. ಹಲವಾರು ವಿಡಿಯೋ ನಾವು ಆಲ್ರೆಡಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಹೊಸ ಅಪ್ಡೇಟ್ ಬಂದಿದೆ, ಹೊಸ thanks ಕೂಡ ಮಾಡಿದ್ದಾರೆ ಈ ಸಲ, ಯಾಕಂದ್ರೆ ಸ್ಟಾಕ್ ಜಾಸ್ತಿ ಬರಲಿ ಅಂತ. ಸೊ ಈ ಫಿಶಸ್ ಬಗ್ಗೆ, ಈ ಶಾಪ್ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದ್ರೆ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈ ಶಾಪು Wholesale ಪ್ರೈಸ್ ನಿಮಗೆ ರಿಟೇಲ್ ಅಲ್ಲಿ ಕೊಡ್ತಾರೆ, ಬಹಳಷ್ಟು ಕಮ್ಮಿ ಪ್ರೈಸ್ಗೆ ನಿಮ್ಗೆ ಇಲ್ಲಿ ಕೊಡ್ತಾರೆ. ಮತ್ತೆ ಇಲ್ಲಿ Wholesale ಕೂಡ ಸಿಗತ್ತೆ, ಮತ್ತೆ ನಿಮಗೆ ರಿಟೇಲ್ ಕೂಡ ಸಿಗತ್ತೆ. ಸೊ ನಮ್ಮ ಜೊತೆ ಸತೀಶ್ ಸರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಸರ್ ತುಂಬ ತುಂಬ ಚೆನ್ನಾಗಿದೆ
ಇವತ್ತು ನಮ್ಮ ವೀಕ್ಷಕರು ಏನ್ ತೋರಿಸ್ತಾ ಇದ್ದೀರಾ ಮತ್ತೆ ಸೆಟಪ್ ಅಲ್ಲಿ ಏನೇನು ಹೊಸ ಇದೆ?
ಸರ್. ಈ ಸತಿ ಮಾನ್ಸ್ಟ್ರಲ್ಲಿ ಟೆಟ್ರಾಸಲ್ಲಿ ಸುಮಾರು ವೆರೈಟಿಗಳು ಬಂದೈತೆ, ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ ಸರ್.
ಸೊ ಬಹಳ ಜನ ಶಿವಮೊಗ್ಗದಿಂದ ಇರ್ಬೋದು, ಹುಬ್ಳಿಯಿಂದ ಇರ್ಬೋದು, ಧಾರವಾಡದಿಂದ ಇರ್ಬೋದು, ಹೇಳ್ತಾರೆ ಕಾಲ್ ಮಾಡಿದ್ರೆ ಸರಿಯಾಗಿ ರಿಸೀವ್ ಮಾಡಲ್ಲ ಮತ್ತೆ ಡೆಲಿವರಿ ಮಾಡಲ್ಲ. ಯಾಕಂದ್ರೆ ಕ್ಲಿಯರ್ ಮಾಡಬೇಕು, ಸ್ವಲ್ಪ ಟ್ರಸ್ಟ್ ಬರುತ್ತೆ, ಅದಕ್ಕೋಸ್ಕರ.
ಅಲ್ಲ ಸರ್, ಇವಾಗ ಪಾರ್ಸಲ್ ಅವರು ನಮ್ಮ ಕೊರಿಯರ್ ಅವರು ಪಾರ್ಸಲ್ ತೊಗೊತಾ ಇಲ್ಲ.
ಹಾ ಹಾ
ಓ ಚಿಕ್ಕ ಇಶ್ಯೂ ಆಯಿತು, ಅದ್ರ ಕವರ್ ಡ್ಯಾಮೇಜ್ ಆಗಿ ಅದರಿಂದ ಹೌದು, ಪ್ರಾಡಕ್ಟ್ ಎಲ್ಲ ಕೆಟ್ಟೋಯ್ತು ಅಂತ ಪಾರ್ಸಲ್ ತಗೊಂಡ್ ತಗೊಂತಾ ಇಲ್ಲ.
ಹಾ ಹಾ ಹಾಂ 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 ಹಾಂ
ಇನ್ಮೇಲೆ ಆಗುತ್ತೆ ಸರ್, ಬೇರೆ ಇದು ಅರೇಂಜ್ ಮಾಡಿದ್ದೀನಿ.
ಸೊ ಸ್ವಲ್ಪ ದಿನ ಸ್ವಲ್ಪ ಪ್ರಾಬ್ಲಮ್ ಆಗಂತ ಹೇಳಿ, ಯಾಕಂದ್ರೆ ಈ ಸಲ ಕೊರಿಯರಲ್ಲಿ ಫಿಶಸ್ ಕಳಿಸಿ ಇದೇ ಆಗೋದು. ನನಗೂ ಒಂದ್ಸಲ ಆಗಿತ್ತು. ಎಷ್ಟು ಡ್ಯಾಮೇಜ್ ಆಗತ್ತೋ ಅಕ್ಕಪಕ್ಕದಲ್ಲಿ ನೀರಿಂದ ಅದೆಲ್ಲ ಅವರು ವಸೂಲು ಮಾಡ್ತಾರೆ ನಮ್ಮಿಂದ. ಸೊ ಆ ಥರ ಸ್ವಲ್ಪ ಕೊರಿಯರಿಂದ ಪ್ರಾಬ್ಲಮ್ ಆಗೇ ಆಗತ್ತೆ. ಸೊ ಅದಕ್ಕೋಸ್ಕರ ಯಾರಾದ್ರೂ ಬರ್ಲಿ, ಹತ್ತು ರೂಪಾಯಿ ಟೆಟ್ರಾ ಫಿಶಸ್, ನೂರು ರೂಪಾಯಿಗೆ ಹದಿನೈದು ಮೋಲಿ ಮೀನು, ನೂರು ರೂಪಾಯಿಗೆ ಹದಿನೈದು ಗೋಲ್ಡ್ ಬೇ, ಆ ಆಫರ್ ಇದ್ದೇ ಇರುತ್ತೆ ಅಲ್ವಾ ಸರ್? ಯಾವಾಗ್ಲೂ ಬನ್ನಿ, ಅದು ಆಫರ್ ಇದ್ದೇ ಇರುತ್ತೆ.
ಯಾವಾಗಲೂ ಆಫರ್ ಇದ್ದೇ ಇರುತ್ತೆ.
ಸೊ ಹೊಸ ಸ್ಟಾಕು ಬಂದಿದೆ ನೋಡಿ, ಈ ತರ ಎಷ್ಟು ಮಿಂಚಿದೆ ಇದೆ, ದೂರಿಂದನೇ ಎಷ್ಟು ಕಲರ್ಫುಲ್ ಕಾಣ್ತಾ ಇದೆ. ಆ ತರ ಹೊಸ ಸ್ಟಾಕ್ ಬಂದಿದೆ, ಅದು ಕವರ್ ಮಾಡೋಣ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಬಹಳಷ್ಟು ಸುಂದರವಾದ ನಿಮಗೆ ಮೀನು ಸಿಗ್ತಾ ಇದೆ. ನ್ಯಾಚುರಲ್ ಕಲರ್ ಇದು, ಕಲರ್ ಏನು ಮಾಡಿಲ್ಲ, ಡೈ ಮಾಡಿಲ್ಲ, ಏನು ಇಂಜೆಕ್ಷನ್ ಕೊಟ್ಟಿಲ್ಲ. ನ್ಯಾಚುರಲ್ ಕಲರ್ ಆಗಿ ಇಷ್ಟು ಬ್ಯೂಟಿಫುಲ್ ಫಿಶಸ್ ನೋಡೋಕೆ ಸಿಗ್ತಾ ಇರುತ್ತೆ ನಿಮಗೆ. ಇಂಪೋರ್ಟೆಡ್ ಕ್ವಾಲಿಟಿ ಅಂತ ಹೇಳ್ಬೋದು. ಸರ್, ಇದೇನು ಪ್ರೈಸ್ ಆಗುತ್ತೆ, ಏನು ಸೈಜ್ ಇದೆ ಇದು?
ತ್ರೀ ಇಂಚಸ್ ಇದೆ ಇದು.
ಹಾ,
ಇದು ಫೋರ್ ಫಿಫ್ಟಿ ಪೇರ್ ಬೀಳುತ್ತೆ ನಿಮಗೆ.
Only four fifty.
ಹೌದು ಸರ್.
ಸೊ ನೋಡಿ, ಇನ್ನೂರ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದೆ ನಿಮಗೆ. ಇಂಪೋರ್ಟೆಡ್ ಕ್ವಾಲಿಟಿ, ಎಷ್ಟು ರೆಡ್ ಐಸು, ರೆಡ್ ಐಸು ನೋಡಿ, ಸೇಮ್ ಪ್ಯಾರೆಟ್ ಫಿಶ್ ಥರ ಇದೆ, ಎಲ್ಲ ರೆಡ್ಡಿಶ್ ಕಲರಲ್ಲಿ ಇದೆ, ನ್ಯಾಚುರಲ್ ಕಲರ್ ಇದು, ಕಲರ್ ಹೋಗೋದಿಲ್ಲ. ಇದನ್ನೇ ಇಂಪೋರ್ಟ್ ಅಂತ ಮಾರ್ಕೆಟಲ್ಲಿ ಬಹಳಷ್ಟು ಒಳ್ಳೆ ಪ್ರೈಸ್ಗೆ ಜಾಸ್ತಿ ಪ್ರೈಸ್ ಸಿಗುತ್ತೆ ನಿಮಗೆ. ಇದು ಫೋರ್ ಫಿಫ್ಟಿ ರುಪೀಸ್ ಮಾತ್ರ ಪೇರು, ಟೂ ಟ್ವೆಂಟಿ ಫೈವ್ ರುಪೀಸ್ಗೆ ಸಿಂಗಲ್ ಸಿಗ್ತಾ ಇದೆ. ಇನ್ನೇನು ಬೇಕು ಸರ್ ಇಷ್ಟು ಕಮ್ಮಿಗೆ? ನಾನು ಅನ್ಕೊಂತೀನಿ ಎಲ್ಲೂ ನೋಡೋಕೆ ಸಿಗೋದಿಲ್ಲ ನಿಮಗೆ ಈ ಪ್ರೈಸ್ಗೆ. ಇಷ್ಟು ಒಳ್ಳೆ ನಿಮಗೆ ಕ್ವಾಂಟಿಟಿ ಸಿಗ್ತಾ ಇದೆ. ಲಾಸ್ಟ್ ಟೈಮು ಕೂಡ, ಲಾಸ್ಟ್ ಟೈಮ್ ಇಲ್ಲ, ಅದ್ರ ಮುಂಚೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಅದರಲ್ಲೂ ಕೂಡ ಬಹಳಷ್ಟು ಒಳ್ಳೆ ವೆರೈಟಿ ಆಸ್ಕರ್ ಇತ್ತು, ಎಲ್ಲ ಖಾಲಿ ಆಯಿತು. ಇದು ಕೂಡ ನಿಮಗೆ ಅವಕಾಶ ಸಿಗ್ತಾ ಇದೆ. ಆಸ್ಕರ್ ತಗೊಂಡ್ ಬೇಕಂದ್ರೆ ಈ ತರ ಒಳ್ಳೆ ಬ್ಯೂಟಿಫುಲ್ ಕ್ವಾಲಿಟಿ ಕಮ್ಮಿ ಪ್ರೈಸ್ಗೆ ಎಲ್ಲೂ ನೋಡೋಕೆ ಸಿಗೋದಿಲ್ಲ. ಸೊ ರಾಫಿನ್ ಪೆಟ್ಸ್ ನಿಮಗೆ ಬನ್ನಿ, ವಿಸಿಟ್ ಮಾಡಿ ತಗೊಳ್ಳೋಗಿ. ಇನ್ನೂರ ಇಪ್ಪತ್ತೈದು ರೂಪಾಯಿ ಸಿಂಗಲ್ ಸಿಗ್ತಾ ಇದೆ ಆಸ್ಕರ್ ಫಿಶಸ್. ಸೊ ಇಲ್ಲಿ ನೋಡಿ, ಲೆಮನ್ ಆಸ್ಕರ್ ಇದೆ, ಯೆಲ್ಲೋ ಆಸ್ಕರ್ ಅಂತಾರೆ, ಲೆಮನ್ ಆಸ್ಕರ್ ಅಂತಾರೆ, ಮ್ಯಾಂಗೋ ಆಸ್ಕರ್ ಅಂತಾರೆ, ಏನೇನು ಹೆಸರು ಹೇಳ್ತಾರೆ ಇದಕ್ಕೆ. ಯೆಲ್ಲೋ ಕಲರ್ ಅಲ್ಲಿ ಇದೆ. ಇದೇನು ರೇಟ್ ಆಗುತ್ತೆ ಸರ್ ಇದು?
ಸೇಮ್ ಸರ್, ಫೋರ್ ಫಿಫ್ಟಿ ಇದೆ.
ಇದನ್ನು ಸೇಮೇನಾ?
ಹೌದು,
ನೋಡಿ ಸರ್, ಇದನ್ನು two twenty five rupees single, ನಾನ್ನೂರ ಐವತ್ತು ರೂಪಾಯಿ ಸಿಂಗಲ್ ಪೇರ್ ಸಿಗ್ತಾ ಇದೆ. ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಇಡೀ ಬ್ಯಾಂಗ್ಳೂರು ಹುಡುಕಿದ್ರು ಸಿಗೋದಿಲ್ಲ. ಅದು ಒಂದು ಚಾಲೆಂಜ್ ಆಗ ಹೇಳ್ತೀನಿ. ಈ ಪ್ರೈಸ್ ನಿಮಗೆ ಇಲ್ಲೇ ಬರಬೇಕು, ರಾಫಿನ್ ಪೆಟ್ಸ್ ಅಕ್ವೇರಿಯಂ, Tannery Road, ಬ್ಯಾಂಗ್ಳೂರಲ್ಲಿ. ಇಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ನಿಮಗೆ ಇಷ್ಟು ಕಮ್ಮಿ ಪ್ರೈಸ್ ಬೇಕಂದ್ರೆ ಶಾಕಿಂಗ್ ಪ್ರೈಸ್ ಇದು. ನೋಡಿ ಎಷ್ಟು ಕ್ವಾಂಟಿಟಿಯಲ್ಲೂ ಇದೆ. ನಿಮಗೆ Wholesale ಬೇಕಾದ್ರೂ ತೊಗೊಂಡೋಗ್ಬೋದು, ರಿಟೇಲ್ ಬೇಕಾದ್ರೂ ತೊಗೊಂಡೋಗ್ಬೋದು. ಅದ್ರ ಜೊತೆಗೆ ಗಪ್ಪೀಸ್ ನೋಡಿ ಎಷ್ಟಿದೆ, ಅಪ್ರಾಕ್ಸಿಮೇಟ್ಲಿ ಅಂದ್ರೂ ಒಂದು ಸಾವಿರ ಪೀಸ್ ಇದೆ ಇಲ್ಲಿ. ಎಲ್ಲೋ ಟೆಕ್ಸ್ಚರ್ ಗಪ್ಪೀಸು, ಇಂಪೋರ್ಟೆಡ್ ಕ್ವಾಲಿಟಿ. ಸರ್ ಇದೇನು ರೇಟ್ ಆಗುತ್ತೆ?
ಒನ್ ಟ್ವೆಂಟಿ ಪೇರ್ ಸರ್.
ಹ್ಞೂ ಹ್ಞೂ ಒನ್ ಟ್ವೆಂಟಿ ಪೇರಾ ಅಷ್ಟೇನಾ? ನೋಡಿ sir, one twenty rupees pair, ಇನ್ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಸೇಲ್ ಆಗೋದು ಮೀನು ಇದು. ಇಂಪೋರ್ಟೆಡ್ ಅಂತ ಸೇಲ್ ಮಾಡ್ತಾರೆ. ನಿಮಗೆ ಬರೇ ನೂರಿಪ್ಪತ್ತು ರೂಪಾಯಿ ಅಲ್ವಾ ಜೊತೆ? ಹಾಂ ನೋಡಿ, ನೂರಿಪ್ಪತ್ತು ರೂಪಾಯಿ ಜೊತೆ ಸಿಗ್ತಾ ಇದೆ ನೋಡಿ.
ಹೌದು ಸರ್, ಹೌದು ಸರ್.
ಎಷ್ಟು ನಿಮಗೆ ಒಳ್ಳೆ, ಹಾಂ ಡಜನ್ ತೊಗೊಂಡ್ರೆ ಐನೂರು ರೂಪಾಯಿ, ಇನ್ನೂ ಕಮ್ಮಿ ಆಯಿತು ಅಲ್ಲಿ.
ಡಜನ್ ತೊಗೊಂಡ್ರೆ ಐನೂರು ರೂಪಾಯಿ, ಐನೂರು ರೂಪಾಯಿ.
ನೋಡಿ, ನೀವು ಬೇಕಾದ್ರೆ ತೊಗೊಂಡು ಸೇಲ್ ಮಾಡ್ಬೋದು ಸರ್. ಯಾಕಂದರೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಜೊತೆ ಸೇಲ್ ಮಾಡ್ತಾರೆ ಇದನ್ನೇ ಇಂಪೋರ್ಟ್ ಅಂತ. ನಿಮಗೆ Wholesale ಪ್ರೈಸೇ ನಿಮಗೆ ರಿಟೇಲ್ ಆಗಿ ಕೊಡ್ತಿದ್ದಾರೆ ಇವರು. ಯಾಕೆ ಇಷ್ಟು ಕಮ್ಮಿ ಮಾಡಿಬಿಟ್ಟಿದಾರ ಗಪ್ಪಿ ಪ್ರೈಸು ಮಾರ್ಕೆಟಲ್ಲಿ?
ಅಲ್ಲ ಸರ್, ನಮಗೆ ಬಲ್ಕ್ ಕ್ವಾಂಟಿಟಿ ಬರುತ್ತೆ, ನಾವು ಇಟ್ಕೊಂಡು ಏನು ಮಾಡೋದು ಸರ್?
ಹಾಂ ಹಾಂ
ತೊಗೊಂಡೋಗಿ ಆಫೀಸ್ ಆದರೂ ಇದ್ದು ಶೋಕಿ ಮಾಡ್ಬೋದಲ್ಲ.
ಹಾಂ ಹಾಂ ಹಾಬೀಸ್ ತೊಗೊಂಡು ಬೇಕಾದ್ರೆ ಸೇಲ್ ಮಾಡ್ಬೋದು. ಆ ಆ ರೇಂಜಿಗೆ ಇದೆ ಇದು. ನೂರಿಪ್ಪತ್ತು ರೂಪಾಯಿ ತೊಗೊಂಡು ನೀವು ಇನ್ನೂರೈವತ್ತು ರೂಪಾಯಿ ಸೇಲ್ ಮಾಡ್ಬೋದು. ಆ ಥರ ಕ್ವಾಲಿಟಿ ಇದೆ ಇದು. ಹ್ಞೂ ನೋಡಿ, ಇಲ್ಲಿ ಕೂಡ ಗಪ್ಪೀಸ್ ಇದೆ, ರೆಡ್ ಗಪ್ಪೀಸು. ಇದು ಇಂಪಾರ್ಟೆಂಟ್ ಕ್ವಾಲಿಟಿನೇ. ಇದೇನು ರೇಟ್ ಆಗುತ್ತೆ ಸರ್ ಇದು?
Sir one twenty sir pair.
ಇದು ಒನ್ ಟ್ವೆಂಟಿನಾ? ನೋಡಿ ಸರ್, ಎಷ್ಟು ಚೆನ್ನಾಗಿ ಪ್ರೈಸ್ ಇದೆ. ಒನ್ ಟ್ವೆಂಟಿ ರುಪೀಸು, ಇನ್ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಸೇಲ್ ಆಗೋದು ಪ್ರೈಸ್ ಇದು. ನಿಮಗೆ ಬರೀ ಇನ್ನೂರು ನೂರ ಇಪ್ಪತ್ತು ರೂಪಾಯಿಗೆ ಪೇರ್ ಸಿಗ್ತಾ ಇದೆ. ಹ್ಞೂ ಎಲ್ಲ ಮೇಲ್ ಇದು. ಈಗ ನೋಡ್ತಾ ಇರೋದು ಎಲ್ಲ ಮೇಲ್ ನೀವು ಅಲ್ವಾ? ಯಾವುದೂ ಫಿಮೇಲ್ ಮಿಸ್ ಇಲ್ಲ.
Male sir, male female mix ಇದೆ ಸರ್.
ಫಿಮೇಲ್ ಇದೆಯಾ?
ಹಾಂ, ಬ್ರೀಡಿಂಗ್ ಮಾಡ್ಬೋದು ತೊಗೊಂಡೋಗಿ.
ಹಾಂ, ಬೇಕಾದ್ರೆ ಫಿಮೇಲ್ ತೊಗೊಂಡೋಗಿ ಬ್ರೀಡಿಂಗ್ ಮಾಡ್ಬೋದು. ಇದ್ಯಾವ ಸರ್ ಇದಕ್ಕೆ ನೋಡ್ತಾ ಇರೋದು?
ಇದು ನಿಮಗೆ ಒನ್ ಟ್ವೆಂಟಿ ಸರ್ ಪೇರು.
ಇದು ಒನ್ ಟ್ವೆಂಟಿನೇ. ಹಾಂ, ನಾಲ್ಕೈದು ಕಲರ್ ಮಿಕ್ಸ್ ಇದೆ ನೋಡಿ. ಇದೂ ಒನ್ ಟ್ವೆಂಟಿ ಅಂತೆ.
Male female ಇದೆ.
ಹಾಂ ಹಾಂ ನೋಡಿ, ಇಷ್ಟು ಕಮ್ಮಿ ಪ್ರೈಸ್ಗೆ ನಿಮಗೆ ಎಲ್ಲೂ ಸಿಗೋದಿಲ್ಲ. ನೋಡಿ, ಅದರ ರೆಕ್ಕೆಗಳು ಎಷ್ಟು ಸುಂದರವಾಗಿದೆ, ಎಷ್ಟು ಕ್ವಾಲಿಟಿ ನೀವು ನೋಡ್ಬೋದು. ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದೆ ಅಂತ ನಿಮಗೆ ಏನು ಲೋ ಕ್ವಾಲಿಟಿ ಏನು ಕೊಡ್ತಾ ಇಲ್ಲ, ಒಳ್ಳೆ ಕ್ವಾಲಿಟಿ ನಿಮಗೆ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇರೋದು. ಆ ಪಿನ್ ನೋಡಿ ಸರ್, ಎಷ್ಟು ದೊಡ್ಡದಿದೆ ಪಿನ್ನೇ ನೋಡ್ಕೊಂಡು ಮಾ ನೀವು ಹೇಳ್ಬೋದು ಎಷ್ಟು ಒಳ್ಳೆ ಕ್ವಾಲಿಟಿ ಅಂತ. ನೋಡಿ, ಈ ಥರದ್ದೆಲ್ಲ ನಿಮಗೆ ಅರವತ್ತು ರೂಪಾಯಿ ಸಿಂಗಲ್ ಸಿಗ್ತಾ ಇದೆ, ನೂರ ಇಪ್ಪತ್ತು ರೂಪಾಯಿ ಜೊತೆ ಸಿಗ್ತಾ ಇದೆ. ಈ ಅವಕಾಶ ನೀವು ಬಿಡಬೇಡಿ. ಯಾರ್ಯಾರಿಗೂ ಇಷ್ಟ ಆಗ್ತದೆ ಬನ್ನಿ, ರಾಫಿನ್ ಪೆಟ್ಸ್ ತೊಗೊಂಡೋಗಿ. ಈ ಅವಕಾಶ, ಈ ಥರ ಕ್ವಾಲಿಟಿ, ಈ ಥರ ವೆರೈಟಿ ನಿಮಗೆ ಇಷ್ಟು ಪ್ರೈಸ್ಗೆ ಮತ್ತೆ ಸಿಗೋದು ಕಷ್ಟ ಅನ್ಕೊಂತೀನಿ ನಾನು. ಇದು ಸೇಮೇನಾ?
ಹೌದು, ಪೇರ್ ತೊಗೊಂಡ್ರೆ ಒನ್ ಟ್ವೆಂಟಿ, ಡಜನ್ ತೊಗೊಂಡ್ರೆ ಐನೂರು ರೂಪಾಯಿ.
ಹಾಂ ಹಾಂ ನೋಡಿ, ಹಾಂ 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 ನೋಡಿ ಎಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿ ನಿಮಗೆ ಎಷ್ಟು ಕಮ್ಮಿ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ಅಂದರೆ ನೀವು ಯೋಚನೆ ಮಾಡಬೇಕು, ಬಿಡೋಣ ಬೇಡ ಅಂತ. ಎಲ್ಲರ ಗಪ್ಪೀಸು ಕೂಡ ಇದೆ. ಎಲ್ಲರ ಗಪ್ಪೀಸ್ ಏನು ರೇಟ್ ಆಗುತ್ತೆ?
Hundred rupees pair sir.
Hundred endler guppies ಅಂತಾರೆ ಇದಕ್ಕೆ. ನೋಡಿ, ಇದಕ್ಕೂ ಇದು ಕೂಡ ಹಂಡ್ರೆಡ್ ರುಪೀಸು ಪೇರು. ನೋಡಿ, ಪೇರ್ ಅಂದರೆ ಎರಡು ಫಿಮೇಲ್ ತೊಗೊಳ್ಳಿ, ಇಲ್ಲಾಂದರೆ ಎರಡು ಮೇಲ್ ತೊಗೊಂಡೋಗ್ಬೋದು, ಫಿಮೇಲ್ ಮೇಲ್ ಜೊತೆ ಸೇರಿ ತೊಗೊಂಡೋಗ್ಬೋದು, ನಿಮ್ಮ ಇಷ್ಟ. ಮತ್ತು ಇಲ್ಲಿ ನೋಡಿ ಎಷ್ಟು ಫಿಮೇಲ್ಸ್ ಇದೆ, ಒಂದು ಸಾವಿರಕ್ಕಿಂತ ಹೆಚ್ಚಿನ ವೆರೈಟಿ ಇದೆ ಇಲ್ಲಿ, ಕ್ವಾಂಟಿಟಿ ಇದೆ. ಫಿಮೇಲ್ ಏನು ಏನು ರೇಟ್ ಆಗುತ್ತೆ ಸರ್ ಇದು?
Sir ನೂರು ರೂಪಾಯಿಗೆ ಹದಿನೈದು ಮೀನು ಸರ್ ಬ್ರೀಡಿಂಗ್.
ನೂರು ರೂಪಾಯಿಗೆ ಹದಿನೈದಾ?
ಹೌದು, ಎಂಡ್ಲರ್ ಗಪ್ಪಿ ಫೀಮೇಲ್ ಇದೆ
ಓಹೋ, ಇಷ್ಟು ಕಮ್ಮಿ ಫಿಶಸ್ಸು. ಈ ಫೀಡರ್ ಫಿಶ ನಾರ್ಮಲ್ ಆಯಿತು?
ಸರ್. ಬ್ರೀಡಿಂಗ್ ತರಿಸಿದ್ದು, ಅದು ಬ್ರೀಡಿಂಗ್ ಎತ್ಬಿಟ್ರು ನಮ್ಮ ಫ್ರೆಂಡು, ಅದರಿಂದ ಸೇಲ್ ಬಂತು.
ಹಾಂ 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 ಸರ್, ಇದು ಫೀಡರ್ ಫಿಶ್ ಅಲ್ಲ, ಯಾರು ಅನ್ಕೊಂಡಿರೋ ಆಮೇಲೆ ಫೀಡರ್ ಫಿಶ್ ಕೊಡ್ತಾ ಇದಾರಂತ. ನಾರ್ಮಲ್ ಅಲ್ಲ ಇದು, ಫಿಮೇಲ್ ಗಪ್ಪೀಸ್ ಇದು. ಫಿಮೇಲ್ ಗಪ್ಪೀಸ್ ಬಂದು ನಿಮಗೆ ನೂರು ರೂಪಾಯಿಗೆ ಹದಿನೈದು ಮೀನು ಸಿಗ್ತಾ ಇದೆ. ಇದೇ ತೊಗೊಂಡೋಗಿ ನೀವು ನೂರು ರೂಪಾಯಿಗೆ ಫಿಮೇಲ್ ಕೊಟ್ಟರು ಆರಾಮಾಗಿ ತೊಗೊಂಬಿಡ್ತಾರೆ. ಅಷ್ಟು ಒಳ್ಳೆ ರೇಂಜ್ ಪ್ರೈಸಿನ ಫಿಶಸ್ ನಿಮಗೆ ಕಮ್ಮಿಗೆ ಸಿಗ್ತಾ ಇದೆ. ನೂರು ರೂಪಾಯಿಗೆ ಹದಿನೈದು ಮೀನು ಸರ್ ಇದು. ನೂರು ರೂಪಾಯಿಗೆ ಹದಿನೈದು, ಇನ್ನೇನು ಬೇಕು ನಿಮಗೆ? ಇಷ್ಟು ವೆರೈಟಿ ಇದೆ. ಫಿಮೇಲ್ ಯಾರಾದರೂ ಬ್ರೀಡಿಂಗ್ ಮಾಡಿಸ್ಬೇಕಾದ್ರೆ ತೊಗೊಂಡೋಗ್ಬೋದು, ಇಲ್ಲಾಂದರೆ ಯಾರಾದರೂ ಸೇಲ್ ಮಾಡೋಕ್ಕೋಸ್ಕರ ನೀವು ಬೇಕಾದ್ರೆ ತೊಗೊಂಡೋಗ್ಬೋದು. ಅಷ್ಟು ಒಳ್ಳೆ ಪ್ರೈಸ್ಗೆ, ಒಳ್ಳೆ ಅಷ್ಟು ಕಮ್ಮಿ ಪ್ರೈಸ್ಗೆ ಸಿಗ್ತಾ ಇದೆ ನೋಡಿ. ಹಾಂ, ಸೊ ಯೋ ಈ ಅವಕಾಶ ಒಳ್ಳೆಯದು. ಯಾರ್ಯಾರು ಗಪ್ಪೀಸ್ ಲವರ್ಸ್ ಇದ್ದಾರೋ, ಗಪ್ಪೀಸ್ ಇಡೋಕ್ಕೆ ಇಷ್ಟಪಡ್ತಾರೋ ಅವ್ರಿಗೆಲ್ಲ ಒಂದು ಸುಂದರವಾದ ಅವಕಾಶ, ಒಂದು ಅದ್ಭುತವಾದ ಅವಕಾಶ. ಈ ಥರ ಆಫರ್ಸು ಈ ಥರ ಕಮ್ಮಿ ಪ್ರೈಸ್ಗೆ ಎಲ್ಲೂ ಸಿಗೋದಿಲ್ಲ. ಸೊ ಇಲ್ಲಿ ನೋಡಿ ನಿಯೋನ್ಸ್ ಇದೆ. ನಿಯೋನ್ಸ್ ಏನು ರೇಟ್ ಆಗತ್ತೆ ನಿಮ್ಮ ಹತ್ರ ಇವಾಗ?
ಸರ್ ನಿಯಾನ್ಸು ಸಿಕ್ಸ್ಟಿ ರುಪೀಸ್ ಪೇರು, ಡಜನ್ ತೊಗೊಂಡ್ರೆ ನಿಮಗೆ ಟೂ ಫಿಫ್ಟಿ ಆಗುತ್ತೆ.
ಹಾಂ ಹ್ಞೂ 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 ನೋಡಿ, ಒಳ್ಳೆ ಕ್ವಾಲಿಟಿ. ಸಿಕ್ಸ್ಟಿ ರುಪೀಸ್ ಪೇರ್ ಅಲ್ವಾ ಇದು?
ಹೌದು sir.
Sixty rupees ಪೇರು. ಡಜನ್ ತೊಗೊಂಡ್ರೆ?
Two fifty sir.
ಮತ್ತು ಇಲ್ಲಿ ಕಾರ್ಡಿನಲ್ಸು ಕೂಡ ಇದೆ.
One twenty pair ಆಗುತ್ತೆ ಇದು.
ಹಾಂ
ಡಜನ್ ತೊಗೊಂಡ್ರೆ ನಿಮಗೆ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಹಾಂ ಹಾಂ ಹಾಂ
Black neon same rate sir,
ಹಾಂ
sixty rupees pair.
ಹಾಂ
Dozen ತೊಗೊಂಡ್ರೆ ನಿಮಗೆ ಇನ್ನೂರೈವತ್ತು.
ಮತ್ತು ಇದು ರೈನ್ಬೋ ಅಲ್ವಾ? ಇದು ರೈನ್ಬೋ ಫಿಶಸ್.
ಹೌದು ಸರ್, ನಿಯಾನ್ ರೈನ್ಬೋ.
ನೀವು ರೈನ್ಬೋ ಇದೇನು ರೇಟ್ ಆಗತ್ತೆ?
ಸರ್, ಇದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಪೇರ್ ಬೀಳುತ್ತೆ ಸರ್.
ಹ್ಞೂ ಹ್ಞೂ ಇದು ಹಾರ್ಲಿಕ್ಯಾನ್ಸ್ ಅಲ್ವಾ?
ಸರಿ ಬಾಬ್ sir,
cherry barbs. Cherry barbs ಏನು ರೇಟ್ ಆಗತ್ತೆ?
ಅರವತ್ತು ಅರವತ್ತು ರೂಪಾಯಿ ಪೇರು.
ಹಾಂ
ಡಜನ್ ತೊಗೊಂಡ್ರೆ ಇನ್ನೂರೈವತ್ತು.
ಹಾಂ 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 ಮತ್ತು ಇದ್ಯಾವುದು ನಾವು ನೋಡ್ತಾ ಇರೋದು?
ಬಾಸ್ಮಿನಿ ರೈನ್ಬೋ ಸರ್, ತ್ರೀ ಹಂಡ್ರೆಡ್ ಪೇರ್ ಆಗುತ್ತೆ.
ಹಾಂ ಹಾಂ ಹಾಂ
ರೆಡ್ ರೈನ್ಬೋ ಇದೆ ಜೊತೆಗೆ, ಅದು ಇನ್ನೂರೈವತ್ತು ರೂಪಾಯಿ ಪೇರ್ ಆಗುತ್ತೆ.
ಮತ್ತು ಲೋಬ್ಸ್ಟರ್ಸ್ ಇದೆ ನೋಡಿ, ಲೋಬ್ಸ್ಟರ್ಸು ಕೂಡ ಇದೆ. ರೆಡ್ ಲೋಬ್ಸ್ಟರ್ಸು, ಯಾವ ಲೋಬ್ಸ್ಟರ್ ಬೇಕಾದರೂ ಸಿಗುತ್ತೆ. ಇದೇನು ರೇಟ್ ಆಗುತ್ತೆ ಲೋಬ್ಸ್ಟರ್ಸು?
Four hundred pair sir.
ಹ್ಞೂ ಹ್ಞೂ ಎಲ್ಲ ಕಲರ್ ಇದೆ, ಬ್ಲೂ ಇದೆ, ರೆಡ್ ಇದೆ, ಯಾವ ಕಲರ್ ಬೇಕಾದ್ರೂ ತೊಗೊಂಡೋಗ್ಬೋದು. ಫೋರ್ ಹಂಡ್ರೆಡ್ ರುಪೀಸ್ಗೆ ಪೇರ್ ಸಿಗ್ತದೆ ಅಲ್ವಾ? ಪೇರು.
ಹೌದು ಸರ್, ಪೇರ್
ಹಾಂ ಮತ್ತು ಇದು ರೆಡ್ ಟೋಪಾಜಸ್ ಅಂತಾರೆ.
ಸಿಕ್ಸ್ ಹಂಡ್ರೆಡ್ ಪೇರ್ ಬರುತ್ತೆ ಸರ್.
ಹೆಕಿಲಿ ಇದು ಜಿಯೋಫಗಸ್ ಅಂತಾರೆ. ಜಿಯೋಫಗಸ್ ಜಿಯೋಫಗಸ್ ಅಲ್ಲಿ ರೆಡ್ ಟೋಪಾಜಸ್ ವೆರೈಟಿ ಸಿಟ್ಲೆಟ್ಸ್ ಅಲ್ಲಿ ಇರ್ಬೋದು ನೀವು ಆರಾಮಾಗಿ. ಸೊ ದೊಡ್ಡ ಸೈಜ್ ಅಲ್ಲಿ ಸಿಟ್ಲೆಟ್ಸ್ ಕೂಡ ಇದಾವೆ. ಸಿಟ್ಲೆಟ್ಸ್ ನೋಡ್ಬೋದು, ಇದು ಎಷ್ಟು ದೊಡ್ಡ ಸೈಜ್ ಇದೆ ಅಂತ. ಸಿಟ್ಲೆಟ್ಸ್ ಸರ್ ಇದು?
ತ್ರೀ ಹಂಡ್ರೆಡ್ ಸರ್ ಪೇರ್ ಇದು.
ಹಾ, ನೋಡಿ ಜಂಬೋ ಸೈಜ್ ಅಲ್ಲಿ ಇದೆ. ಜಂಬೋ ಸೈಜ್ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ದಾರೆ. ನಾರ್ಮಲ್ ಆಗಿ ಸಿಗೋ ಪ್ರೈಸ್ ನಿಮಗೆ ಜಂಬೋ ಸೈಜ್ ಸಿಗ್ತಾ ಇದೆ. ಮತ್ತೆ ಇಲ್ಲಿ ಬ್ಲೂ ಕೋಲಿಸಾ ಅಂತಾರೆ, ಬ್ಲೂ ಗೋರಾಮಿ ಅಂತಾರೆ, ಪೌಡರ್ ಬ್ಲೂ ಗೋರಾಮಿ ಅಂತಾರೆ, ಅದು ಕೂಡ ಇದೆ. ಇನ್ನು ಇದೇನು ಸರ್ ಇದು?
Sir one fifty two fifty sir, ಎರಡು ಸೈಜ್ ಇದೆ ಅದರಲ್ಲಿ.
ಮತ್ತೆ ಇದು
ಸರ್ ಇದು four fifty sir pair. Devil, red devil.
Texas same ರೇಟೇನಾ?
ಹೌದು ಸರ್.
ಫಿಶಸ್.
ಪ್ಯಾರೆಟ್ ಫಿಶಸ್ ಇದೆ ಸರ್, ಫೋರ್ ಫಿಫ್ಟಿ ಪೇರ್. ಎಲ್ಲ ಖಾಲಿ ಸ್ವಲ್ಪ ಇರೋದು ಅದು.
ಮತ್ತೆ ಇದು polar parrots
Polar parrot sir, one twenty pair.
ಅರವತ್ತು ರೂಪಾಯಿಗೆ ಒಂದು.
ಹ್ಞೂ
ಅವ್ರು ಇಲ್ಲಿ ನೋಡ್ಬೋದು ಪೀ ಪಫರ್ ಫಿಶ್ ಇದೆ. ಬಹಳಷ್ಟು ಟೈಮ್ ಆದ್ಮೇಲೆ ನಿಮ್ಮ ಹತ್ರ ಬಂದಿದೆ ಅಲ್ವಾ? ಮೊದಲು ನೀವು ಸ್ಟಾಕ್ ಇತ್ತಿದ್ದು, ಎರಡು ಮೂರು ವಿಡಿಯೋ ಕಾಣ್ತಾ ಇರಲಿಲ್ಲ.
ಹೌದು ಸರ್, ಪೀ ಬಫರ್ ತುಂಬ ದಿವಸ ಮೇಲೆ ತರಿಸಿದ್ವಿ. ಈ ಸ್ಟೇಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ಲ ಪ್ಲಾಂಟೆಡ್ ಟ್ಯಾಂಕಲ್ಲಿ, ಅವ್ರಿಗೋಸ್ಕರ ತರಿಸಿ ಸರ್.
ಹಾಂ ಹ್ಞೂ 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 ಮತ್ತೆ ಅಪ್ಸೈಡ್ ಡೌನ್ ಕ್ಯಾಟ್ ಫಿಶ್ ಇದೆ ನೋಡಿ. ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ದಿನ ಇದು ದೊಡ್ಡ size sir, four hundred pair ಬರುತ್ತೆ ಇದು.
ಹ್ಞೂ ಹ್ಞೂ ಹಾಂ, ಮತ್ತೆ ಇದು
ಫ್ರಂಟೋಸ ಸರ್, ಇದು ಲಾಸ್ಟ್ ಟೈಮ್ ಬಂದಿದ್ದ ಚಿಕ್ಕದು, ಇದು ದೊಡ್ಡದು.
ಹಾಂ ಹಾಂ ಹಾಂ
ಇದು ಇದು ಬಂದು thousand two hundred sir.
Last time ಕಪ್ಪು ಈ ಸಲ ಸ್ವಲ್ಪ ಬ್ಲೂಯಿಶ್ ಜಾಸ್ತಿ ಕಲರ್ ಇದೆ ಬಾಡಿಯಲ್ಲಿ, ನೋಡ್ಬೋದು. ಬ್ಲೂಯಿಶ್ ಕಲರ್ ಕಾಣ್ತಾ ಇದೆಯಲ್ಲ, ಅದು ಹೊಸ ವೆರೈಟಿ. ಲಾಸ್ಟ್ ಟೈಮ್ ನೀವು ಹೋಗಿ ನೋಡ್ಬೋದು, ಅದು ಬೇರೆ ಇದೇ ಬೇರೆ. ಇದನ್ನ ಇಡಾಗ ಹೇಳಿದ್ದು
ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಸರ್ ಪೇರ್ ಇದು, ದೊಡ್ಡ ಸೈಜು.
ಶವಲ್ನೋಸ್ ಕ್ಯಾಟ್ಫಿಶ್ ಅಲ್ವಾ ಇದು?
ಹೌದು ಸರ್.
ಹಾಂ, ಇದನ್ನ ಇಡಾಗ ಸ್ನೇ ಸೆನೆಗಲ್ ಮತ್ತೆ ಇದು ಶವಲ್ನೋಸು.
ಶವಲ್ ನೋಸ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಪೇರು.
ಹ್ಞೂ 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 ಹ್ಞೂ
ಇದು ಎನ್ ಎಲ್ ಚೆರಿ ಬಂದು ಸಿಕ್ಸ್ ಹಂಡ್ರೆಡ್ ಪೇರು. ಆಲ್ಪಿನೋ ಸಿನಿಗಲ್ಲು ಗ್ರೀನ್ ಸಿನಿಗಲ್ ಬಂದು four hundred pair sir.
ಹ್ಞೂ ಹ್ಞೂ ಮತ್ತೆ albino giant gourami.
Sir single three hundred sir ಅದು.
ಹ್ಞೂ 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 ಇಲ್ಲಿ ಫಿಮೇಲ್ ಬೆಟಾಸ್ ಇದಾವೆ. ಫಿಮೇಲ್ ಬೆಟಾ ಏನು ರೇಟ್ ಆಗುತ್ತೆ?
ಫೀಮೇಲ್ ಬೆಟ್ಟ ನಿಮಗೆ ಒಂದು ಪೀಸ್ ಐವತ್ತು ರೂಪಾಯಿ ಬೀಳುತ್ತೆ ಸರ್.
ಗೋಲ್ಡ್ ಫಿಶಸ್ಸು,
ಅದು eighty rupees pair sir.
Balloon molly ಮತ್ತು chocolate molly.
Forty rupees pair sir.
ಈ ಗಪ್ಪೀಸು
ಅದು ಏಯ್ಟಿ ರುಪೀಸ್ ಸರ್ ಪೇರ್ ಅದು.
ಯಾಕೆ ಈ ಸಲ ರೈಟ್ ತುಂಬಾ ಬೀಳ್ಸ್ಬಿಟ್ಟಿದ್ದೀರಾ ಗಪ್ಪೀಸ್ದು?
ಬಲ್ಕಾಗಿ ಬಂದ್ಬಿಡ್ತಲ್ಲ ಸರ್, ನಮ್ಗೆ ಚೀಪಾಗಿ ಬಂದು ನಾವು ಚೀಪಾಗಿ ಕೊಡಬೇಕಲ್ಲ.
ಹಾಂ ಹಾಂ ಇದೇ ಇದೇ ಗಪ್ಪೀಸ್ ನಾನು ನೋಡಿದ್ದೀನಿ. ಇದು ಇನ್ನೂರು ರೂಪಾಯಿಗೆ ನೀವು ಸೇಲ್ ಮಾಡ್ತಾ ಇದ್ರಿ ಮೊದಲು, ಈಗ ನೂರ ಇಪ್ಪತ್ತು ಮಾಡ್ಬಿಟ್ಟಿದ್ದೀರಾ. ಭಾಳ ಕಮ್ಮಿ ಪ್ರೈಸ್ ಸೇಲ್ ಮಾಡ್ತಾ ಇದ್ದೀರಾ. ಯಾರಾದ್ರು ಬರ್ ಬಂದ್ರೆ ನಿಮಗೆ ಒಳ್ಳೆ ಪ್ರೈಸ್ ಸಿಗ್ತಾ ಇದೆ ಈ ಸಲ ಗಪ್ಪೀಸು. ಸ್ಟಾಕು ಕೂಡ ಜಾಸ್ತಿ ಇದೆ ಮತ್ತೆ ಪ್ರೈಸು ಕೂಡ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಮತ್ತೆ ಪ್ಲಾಟೀಸು, ಸ್ವಾಟೇಲ್ಸು,
ಅದು six rupees, forty rupees, eighty rupees ಎಲ್ಲ ಒಂದೊಂದು ಒಂದೊಂದು ರೇಟ್ ಇದೆ ಸರ್. ಎಲ್ಲ ಮಿಕ್ಸ್ ಬಿಟ್ಟಿದ್ದೀವಿ.
Jumbo fishes,
Albino rainbow one fifty ಬರುತ್ತೆ ಸರ್ ಪೇರ್ ಅದು.
ಹಾಂ ಆಲ್ಬಿನೋ ರೈನ್ಬೋ. ಮತ್ತೆ ಇದು gold fishes.
One fifty sir pair one and gold ಇದು ರೆಡ್ ಆ್ಯಂಡ್ ವೈಟ್.
ಸೊ ಈ ಗೋಲ್ಡ್ ಫಿಶಸ್ ನಿಮಗೆ ಒನ್ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ, ಒಳ್ಳೆ ಕ್ವಾಲಿಟಿ ಇದೆ. ಈ gold fishes, normal gold fishes
ಅದು ಫಾರ್ಟಿ ರುಪೀಸ್ ಪೇರ್ ಸಿಗುತ್ತೆ ಸರ್. ಅದು ರೂಕಿನ್ನು ನಾರ್ಮಲ್ ಗೋಲ್ಡ್ ಎಲ್ಲ ಮಿಕ್ಸ್ ಇದೆ ಅದರಲ್ಲಿ.
ಹಾಂ ಹಾಂ ದೊಡ್ಡ ಸೈಜ್ ಅಲ್ಲಿ ಅಲಿಗೇಟರ್ ಗಾರ್ ನೋಡ ಸಿಗ್ತಾ ಇದೆ. ಅಲಿಗೇಟರ್ ಗಾರ್ ಈ ಸಲ ಏನ್ ರೇಟ್ ಇದೆ ಸರ್ ನಿಮ್ಮ ಹತ್ರ?
Thousand five hundred sir. Last time ಬಂದಿತ್ತಲ್ಲ, ಅದರಲ್ಲಿ ಇನ್ನೂ ಒಂದು ಹತ್ತು ಮಿಕ್ಕೋಗಿದೆ ಸರ್.
ಹಾ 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 ಸ್ಪಾಟೆಡ್ ಅಲಿಗೇಟರ್ ಗಾರ್ ಅಂತಾರೆ, ನಾರ್ಮಲ್ ಅಲ್ಲ. ಅಲಿಗೇಟರ್ ಗಾರ್ ಅಲ್ಲಿ ಎರಡು ಬರುತ್ತೆ, ನಾರ್ಮಲ್ ಅಲಿಗೇಟರ್, ಈ ಸ್ಪಾಟೆಡ್. ಯಾಕಂದ್ರೆ ಸ್ಪಾಟ್ ಬಾಡಿಲಿ ಜಾಸ್ತಿ ಬರುತ್ತೆ, ಅದಕ್ಕೆ ಸ್ಪಾಟೆಡ್ ಅಲಿಗೇಟರ್ ಗಾರ್ ಇರುವ ಸೈಜ್ ನಿಮಗೆ ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇದೆ. ಈ ಸೈಜ್ ನಿಮಗೆ ಈ ಕ್ವಾಲಿಟಿ ಒಳ್ಳೆ ಪ್ರೈಸ್ ಅಂತ ಹೇಳ್ಕೊತೀನಿ. ಮತ್ತೆ ಫಿಮೇಲ್ ಗಪ್ಪೀಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಖಾಲಿ ಆಗುವ ಮುಂಚೆ ನೀವು ಫಿಮೇಲ್ ಗಪ್ಪೀಸು ಗಪ್ಪೀಸ್ ಯಾವ್ದಾದ್ರು ತಗೊಳ್ಳಿ, ಯಾಕಂದ್ರೆ ಬ್ರೀಡಿಂಗ್ ಪರ್ಪಸ್ಗೋಸ್ಕರ, ಸೆಲ್ಲಿಂಗ್ ಪರ್ಪಸ್ಗೋಸ್ಕರ ನಿಮಗೆಲ್ಲ ಒಳ್ಳೆ ಅವಕಾಶ ಸಿಗ್ತಾ ಇದೆ. ಮತ್ತೆ tarpon fishes
Tarpon thousand two hundred, thousand five hundred each.
ಹ್ಮ್ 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 ಏಂಜಲ್ಸು
ಇದು ಟೂ ಫಿಫ್ಟಿ ಬರುತ್ತೆ ಸರ್ ಪೇರ್ ಇದು, ಮೀಡಿಯಂ ಬಿಗ್ ಇದು.
ಮೀಡಿಯಂ ಸೈಜ್. ಹಾಂ,
ಅದೇ ಥರ ದೊಡ್ಡದು ಇದೆ, ದೊಡ್ಡದು ತೋರಿಸ್ತೀನಿ ನಿಮಗೆ.
ದೊಡ್ಡ ಸೈಜು ಕೂಡ ಅದು ತೋರಿಸ್ತೀನಿ ನೋಡಿ. ಹೊಸ ಟ್ಯಾಂಕ್ ಸೆಟಪ್ ಇದೆ ಎಲ್ಲ ಮಾಡಿರೋದು. ನೋಡಿ, ದೊಡ್ಡ ಸೈಜಲ್ಲಿ ನಿಮಗೆ ಜಂಬೋ ಸೈಜಲ್ಲಿ ಎಷ್ಟು ದೊಡ್ಡ ಸೈಜ್ ಅಂದ್ರೆ ಬ್ರೀಡಿಂಗ್ ಸೈಜ್ ಇದು, ಬ್ರೀಡಿಂಗ್ ಸೈಜ್ ಅಂತಾರೆ. ಆ ಸೈಜಲ್ಲಿ ನಿಮಗೆ ನೋಡಕ್ ಸಿಗ್ತಾ ಇದೆ. ಇದೇನು ರೇಟ್ ಆಗತ್ತೆ?
ಸರ್ ಸೆವೆನ್ ಹಂಡ್ರೆಡ್ ಪೇರ್ ಬಿಡುತ್ತೆ ಸರ್.
ಹಾಂ, ಜಂಬೋ ಸೈಜ್ ಅಟ್ಲೀಸ್ಟ್ ಒಂದು ಹತ್ತು ಇಂಚಸ್ ಇದೆಯಾ ಇದು? ಏಳು ಇಂಚಸ್ ಇದೆಯಾ? ಏಳು ಎಂಟು ಇಂಚಸ್ ಇರ್ಬೋದಲ್ವಾ?
ಸರ್ ಆರು ಏಳು ಇಂಚ್ ಬರುತ್ತೆ ಸರ್.
ಸೊ ಇದು
Moonlight gourami sir,
ಹ್ಮ್ ಇದೇನು ರೇಟ್ ಆಗತ್ತೆ?
ಒನ್ ಫಿಫ್ಟಿ ಪೇರ್ ಬೀಳುತ್ತೆ ಸರ್.
ಹ್ಮ್ ಇದು ಇಂಡಿಯನ್ ಬ್ರೀಡ್ ಅಲ್ವಾ? ಇದು ಇಂಡಿಯನ್ ಇಂಡಿಯನ್ ಬ್ರೀಡ್ ಇದು.
ಹೌದು ಹೌದು ಸರ್, ಹೌದು sir.
So gold fishes
Gold fish ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಜೊತೆ,
ಮತ್ತೆ ಇದು ಗೋರಾಮೀಸ್.
ಅದು ಅರವತ್ತು ರೂಪಾಯಿ ಜೊತೆ.
ಸೊ ಇದು
ಇದು eighty rupees hundred rupees pair, ಎರಡು ಮಿಕ್ಸಿಂಗ್ ಇದೆ ಸರ್ ಇದರಲ್ಲಿ.
ಹ್ಮ್ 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 ಮತ್ತೆ ಈ ಕೋಯಿಸು
ಸರ್ ಇದರಲ್ಲಿ ಮುನ್ನೂರು ರೂಪಾಯಿ ಸರ್ ಪೇರ್ ಇದು.
ಹಾಂ ಇನ್ನೂರೈವತ್ತು ರೂಪಾಯಿ ಸಿಂಗಲ್ ಸಿಗ್ತಾ ಇದೆ.
ಹೌದು.
Approximately five to six inches size ಇದೆ. ಮತ್ತೆ ಇದು ಶುಭಕ್ಕಿನು
ಅದರಲ್ಲಿ ವೈಟ್ ಇದೆ ನೋಡಿ, ವೈಟ್ ಮಿಲ್ಕಿ ಕೊಯ್ ಕಾರ್ಪ್, ಅದನ್ನು ನಿಮಗೆ ತ್ರೀ ಹಂಡ್ರೆಡ್ ಪೇರ್ ಬೀಳುತ್ತೆ.
ಹಾಂ ಹಾಂ ಹಾಂ
ಎಸ್ ಕೆ ಗೋಲ್ಡ್ ಬಂದು ನೂರೈವತ್ತು ರೂಪಾಯಿ ಪೇರ್ ಬೀಳುತ್ತೆ, ದೊಡ್ಡ ಸೈಜು.
ಹ್ಮ್ ಹ್ಮ್ ಪ್ಲೇಕೋ ಇದೆ ಇಲ್ಲಿ.
ಇದು ನಿಮಗೆ ಹಂಡ್ರೆಡ್ ರುಪೀಸ್ ಪೇರ್ ಬೀಳುತ್ತೆ ಸರ್.
ಮತ್ತೆ ಈ ಫಿಶಸ್ಸು
ಅದು ಗೋಲ್ಡ್ ಕಾರ್ಪಲ್ ಮಿಕ್ಸ್ ಇದೆ ಸರ್, ಅದು sixty rupees fifty rupees pair ಬೀಳುತ್ತೆ
ಹ್ಮ್ ಸೊ ಈ ಸಲ ಆರೋನಾಸು ಕೂಡ ಬಂದಿದೆ ದೊಡ್ಡ ಸೈಜ್ ಅಲ್ಲಿ, ಹತ್ತರಿಂದ ಒಂಬತ್ತು ಇಂಚಸ್ ಹನ್ನೊಂದು ಇಂಚಸ್ ಸೈಜ್ ಬಂದಿದೆ. ಮೊದಲು ಎಲ್ಲ ತೆಗ್ಬಿಡ್ಯಾರ ನೋಡಿ, ಹೊಸ ಸ್ಟಾಕ್ ಅಲ್ಲಿ ಬಂದಿರೋದು. ಇದು ಆರೋನ ಏನ್ ರೇಟ್ ಆಗುತ್ತೆ?
ಸರ್. ಲೆವೆನ್ ಇಂಚಸ್ ಅರ್ವಾನ ಇದು.
ಹಾ,
ಇದು ಬಂದು ನಿಮಗೆ ಮೂರು ಸಾವಿರ ರೂಪಾಯಿ ಬೀಳುತ್ತೆ ಸರ್.
ಮೂರ್ ಸಾವಿರ ರೂಪಾಯಿ ಹತ್ತು ಇಂಚಸ್ ಅರೋವಾನ, ಸಿಲ್ವರ್ ಅರೋನಾಸ್ ಎಲ್ಲ ಅಲ್ವಾ?
ಹೌದು ಹೌದು ಸರ್.
ಇದರಲ್ಲಿ ಮೀನಿದಲ್ಲ ಅದೇನ್ ಮಾಡಿದ್ರಿ
ಅದು ಡಿಸ್ಪ್ಲೇ ಮೇಲೆ ಹಾಕಿದ್ದೀನಿ ಸರ್, ಡಿಸ್ಪ್ಲೇ ಸಿಟ್ಟು.
ನೋಡಿ. ನಿಮ್ಗೆ ಒಳ್ಳೆ ಕ್ವಾಲಿಟಿ ನಿಮಗೆ arowana, silver arowanas ten inches approximately ten inches eleven inches ಇದೆ. ಮೂರ್ ಸಾವಿರ ರೂಪಾಯಿ ಸಿಂಗಲ್ ಸಿಗ್ತಾ ಇದೆ. ಸ್ಟಾಕ್ ಬಲ್ಕ್ ಅಲ್ಲಿ ಇದೆ, ಬೇಕಾದ್ರೆ ನೀವು ತಗೊಂಡೋಗ್ಬೋದು. Wholesale ತಗೊಂಡೋಗ್ಬೋದು, ರಿಟೇಲ್ ತಗೊಂಡೋಗ್ಬೋದು, ಸಿಂಗಲ್ ಆದ್ರೂ ತಗೊಂಡೋಗ್ಬೋದು. ಸೊ ಈ ಸಲ ಸ್ಟಾಕ್ ಬಹಳ ಒಳ್ಳೆ ಸ್ಟಾಕ್ ಬಂದಿದೆ. ಸೊ ಇಲ್ಲಿ ನೋಡಿ ಪ್ಯಾರೆಟ್ ಫಿಶ್ ಇದೆ ನಿಮಗೆ, ಪೀಕಾಕ್ ಬಾಸ್ ದೊಡ್ಡ ದೊಡ್ಡ ಸೈಜ್ ಅಲ್ಲಿ, ಮೋನ್ಸ್ಟರ್ ಫಿಶಸ್ ಇದು ಸ್ಟಾಕ್ ಇದೆ, ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಸರ್. ಇದರಲ್ಲಿ ಯಾವ ಸೇಲ್ ಸೇಲ್ಗಿದೆ?
ಸರ್ ಹತ್ತು ಇಂಚು ಪೀಕಾಕ್ ಬಾಸ್ ಮೋನೋಕ್ಲೋಸ್ ಬಂದು ನಿಮಗೆ ಏಳು ಏಳುವರೆ ಸಾವಿರ ಆಗುತ್ತೆ ಸರ್ ಸಿಂಗಲ್ಲು.
ಹಾ ಹಾ
ಹಾಂ, ಆ ಚಿಕ್ಕದಿದೆ ನೋಡಿ ಗೋಲ್ಡನ್ ಕ್ಯಾಲಿಬರಿ, ಅದು ಮೂರು ಸಾವಿರ ಆಗುತ್ತೆ ಪೇರು.
ಹಾ ಹಾ
ಇದು ಸಿಂಗಲ್ ಬಂದು ಹತ್ತು ಇಂಚು ನಿಮಗೆ ಏಳು ಸಾವಿರ ಆಗುತ್ತೆ,
ಮತ್ತೆ ಇದು ಡಾಟ್ ನೋಯಿಟ್ಸ್.
ಮೂರುವರೆ ಸಾವಿರ ಸರ್ ಸಿಂಗಲ್.
ಸೊ ಇದು ಪ್ಯಾರೆಟ್ ಫಿಶಸ್ ಸೆಲ್ಗಿಲ್ವಾ?
ಇಲ್ಲ ಸರ್.
ಹಾ ಹಾ ಸೊ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆಸ್ಕರ್ ಮೀನು, ನ್ಯಾಚುರಲ್ ಕಲರು. ಈ ತರ ಅವಕಾಶ ಎಲ್ಲೂ ನೋಡಿ ಸಿಗೋದಿಲ್ಲ. ಸೊ ತಗೊಂಡೋಗಿ. ಮತ್ತೆ ಪ್ಲಾನೆಟ್
ಹಾಂ,
ಪ್ಲಾಂಟೆಡ್ ಫಿಶಸ್ ಜೊತೆ ಇದ್ದಿದ್ರೆ ಪ್ಲಾಂಟ್ಸ್ ಕೂಡ ಬಂದಿದೆ. ಯಾಕಂದ್ರೆ ಪ್ಲಾಂಟೆಡ್ ಫಿಶಸ್ ಅಲ್ಲ, ಪ್ಲಾಂಟ್ಸ್ ಕೂಡ ಈ ಸರಿ ಬಹಳಷ್ಟು ತುಂಬಿದ್ದಾರೆ. ಪ್ಲಾಂಟ್ಸ್ ಏನಿಟ್ಟಾಗ ಸರ್ ಇದು ಒನ್ ಪೋರ್ಟ್ ಪೋರ್ಟು
ಪ್ಲಾಂಟ್ಸ್ ಒಂದು ಪಾಟ್ ಅರವತ್ತು ರೂಪಾಯಿ ಬೀಳುತ್ತೆ ಸರ್.
ಹ್ಮ್ ಹ್ಮ್ ನೋಡಿ, ಅರವತ್ತು ರೂಪಾಯಿ ಒಂದು ಪೋರ್ಟು, ಒಳ್ಳೆ ಸೈಜಲ್ಲಿ ಇದೆ, ಹ್ಯೂಜ್ ಕ್ವಾಂಟಿಟಿ ಇದೆ, ಅರವತ್ತು ರೂಪಾಯಿ. ಇದು ಕೂಡ ಸೇಮೇನಾ? ಇದು ಅರವತ್ತು ರೂಪಾಯಿನಾ?
ಹೌದು ಸರ್.
ಸೊ ಆಲ್ರೆಡಿ ಎಲ್ಲ ನೋಡಾಯ್ತು, ಎಲ್ಲ ನಾವು ಫಿಶಸ್ ಬಗ್ಗೆ ನೀವು ಆಲ್ರೆಡಿ ಕವರ್ ಮಾಡಿದ್ವಿ. ಈ ಸಲ ಬಹಳಷ್ಟು ಒಳ್ಳೆ ಸ್ಟಾಕ್ ಬಂದಿದೆ. ಗಪ್ಪೀಸ್ ಅಂತ ಹೇಳ್ಬೋದು, ಆಸ್ಕರ್ ಅಂತ ಹೇಳ್ಬೋದು, ವೆರೈಟಿ ವೆರೈಟಿ ಫಿಶಸ್ ಈ ಸಲ ಬಹಳಷ್ಟು ಒಳ್ಳೆ ಸ್ಟಾಕ್. ಇನ್ನು ತನಕ ಮಾಡಿರೋ ಒಳ್ಳೆ one of the best video ಅಂತ ಹೇಳ್ತೀನಿ. ಯಾಕಂದ್ರೆ ಈ ಸಲ ಬಂದಿರೋ ಫಿಶಸ್ ಒಳ್ಳೆ ಕ್ವಾಲಿಟಿ ಮತ್ತೆ ಒನ್ ಫಿಫ್ಟಿ ಒನ್ ಟ್ವೆಂಟಿ ರುಪೀಸ್ಗೆ ನಿಮಗೆ ಗಪ್ಪಿ ಸಿಗ್ತಾ ಅನ್ನೋದು ಇಡೀ ಬ್ಯಾಂಗ್ಳೂರಲ್ಲಿ ನೋಡೋಕೆ ಸಿಗೋದಿಲ್ಲ. ಮತ್ತೆ ಈ ತರ ಕ್ವಾಲಿಟಿ ನೋಡಿ ಎಷ್ಟು ಮಿಂಚ್ತಾ ಇದೆ. ಈ ತರ ಎಲ್ಲ ಕ್ವಾಲಿಟಿ ಈ ಸಲ ಒಳ್ಳೆ ಸ್ಟಾಕ್ ಬಂದಿದೆ. ಸೊ ಅದಕ್ಕೋಸ್ಕರ ಬನ್ನಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ ಬ್ಯಾಂಗ್ಳೂರಲ್ಲಿ. ಮೊದಲು ಇದು ಶಾಂಪುರ ಮೇನ್ ರೋಡ್ ಇತ್ತು. ನೀವು ಡಿಜೆಲಿ ಟ್ಯಾನ್ ರೋಡ್ ಬಂತ ಬರ್ತಾ ಇದ್ರೆ ಮೊದಲು ಶಾಂಪುರ ಮೇನ್ ಹೋಗ್ತಾ ಇದ್ರು. ಇವಾಗ ಇದು ಶಿಫ್ಟ್ ಆಗಿದೆ. ಇವಾಗ ಡಿಜೆಲಿ ಮೇನ್ ರೋಡ್ ಬಂದ್ರೆ ಅಲ್ಲಿ ನೋಡೋಕ್ ಸಿಗುತ್ತೆ. ಸೊ ಎಣ್ಣಿಗಳಿಂದ ಹೇಳಕ್ ಬೇಕಾದ್ರೆ
ನಿಮ್ಮ ವಿಡಿಯೋ ಕಡೆಯಿಂದ ನೋಡ್ಕೊಂಡು ಬಂದರೆ ಮೂರು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಇನ್ನೂ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ಬೋದು.
ಆಲ್ರೆಡಿ ಕಮ್ಮಿ ಪ್ರೈಸ್ ಇದೆ, ಅದು ಕೂಡ ನೀವು ಮೂರ್ ಸಾವಿರ ರೂಪಾಯಿ ಏನಾದ್ರು ಫಿಶ್ ತಗೊಂಡ್ರೆ ಅದ್ರಲ್ಲಿ ನಿಮ್ಗೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಬನ್ನಿ ವಿಸಿಟ್ ಮಾಡಿ ವೀಕ್ಷಕರೇ, ಬಹಳಷ್ಟು ಒಳ್ಳೆ ಪ್ರೈಸ್ಗೆ. ನಾನು ಏನು ಜಾಸ್ತಿ ಹೊಳಗ ಏನು ಹೇಳೋದಿಲ್ಲ, ಪುರಾಣ ಏನು ಇಲ್ಲ. ನೀವೇ ಪ್ರೈಸ್ ನೋಡಿ ಜಡ್ಜ್ ಮಾಡ್ಬೋದು ಎಷ್ಟು ಒಳ್ಳೆ ಕ್ವಾಲಿಟಿ. ಈ ತರ ಒನ್ ಟ್ವೆಂಟಿ ರುಪೀಸ್ಗೆ ಗಪ್ಪೀಸ್ ಎಲ್ಲೂ ಎಲ್ಲೂ ಸಿಗೋದಿಲ್ಲ. ಫಸ್ಟ್ ಟೈಮ್ ಅಂತ ಹೇಳ್ತೀನಿ, ಮತ್ತೆ ಮುಂಚೆನೂ ಸಿಗೋ ಕಷ್ಟ ಅಷ್ಟು ಒಳ್ಳೆ ಪ್ರೈಸ್ಗೆ. ಯಾಕಂದ್ರೆ ಈ ಸಲ ಈ ಸ್ಟಾಕ್ ಇದೆಯಲ್ಲ, ಕಮ್ಮಿನೂ ಪ್ರೈಸ್ ಇದೆ, ಒಳ್ಳೆ ಪ್ರೈಸ್. ಸೊ ಅದಕ್ಕೋಸ್ಕರ ವಿಸಿಟ್ ಮಾಡಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ. ಈ ಸ್ಟಾಕ್ ಖಾಲಿ ಹೋಗೋ ಮುಂಚೆ ವಿಸಿಟ್ ಮಾಡಿ. Thank you for watching.